ಬೆಳಗಾವಿಯಲ್ಲಿ ಇಂದಿನಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಇದಕ್ಕಾಗಿ ಕ್ಷಣಗಣನೆ ಪ್ರಾರಂಭ ಆಗಿದೆ. ಇವತ್ತಿನಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತೆ. ರಾಜ್ಯ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಕೇಸರಿ ಪಡೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದೆ. ರೈತರ ಸಮಸ್ಯೆ ಸೇರಿದಂತೆ ಇತರ ವಿಚಾರಗಳನ್ನ ಇಟ್ಕೊಂಡು ಬಿಜೆಪಿ ಹರಿಹಾಯ್ದೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಇನ್ನು ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಕೂಡ ಒಂದ್ ಕಡೆ ಈಗಾಗಲೇ ಸನ್ನದ್ಧವಾಗಿದೆ. ಅಸ್ತ್ರಕ್ಕೆ ಪ್ರತ್ಯಾಸ್ತ್ರವನ್ನ ಹೂಡೋದಕ್ಕೆ ಬಿಜೆಪಿ ಕೂಡ ಎಲ್ಲಾ ರೀತಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಬೆಳಗಾವಿಯಲ್ಲಿ ಇಂದಿನಿಂದ ಚಳಿಗಾಲದ ಅಧಿವೇಶನ. ಈ ಚಳಿಗಾಲದ ಅಧಿವೇಶನದ ನಂತರದ ಬೆಳವಣಿಗೆಗಳು ಸಾಕಷ್ಟಿದೆ. ಈ ಚಳಿಗಾಲದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ, ವಿಪಕ್ಷ ಬಿಜೆಪಿಗೆ ಕಾಂಗ್ರೆಸ್ ಯಾವ ರೀತಿ ಪ್ರತ್ಯುತ್ತರವನ್ನ ಕೊಡುತ್ತೆ ಅನ್ನೋದು ಸದ್ಯದ ಕುತೂಹಲಕ್ಕೆ ಕಾರಣವಾಗಿದೆ. ಇವತ್ತಿನಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೂ ಕೂಡ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ರಾಜ್ಯ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷ ಬಿಜೆಪಿ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ಇನ್ನು ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಕೂಡ ಎಲ್ಲಾ ರೀತಿ ತಯಾರಿಗಳನ್ನ ನಡೆಸಿಕೊಂಡಿದೆ. ಇನ್ನು ವಿಪಕ್ಷಗಳ ಅಸ್ತ್ರಗಳು ಏನೇನು, ಸರ್ಕಾರದ ಪ್ರತ್ಯಸ್ತ್ರಗಳೇನು ಅಂತ ಗಮನಿಸೋದಾದ್ರೆ, ಈಗ ವಿಪಕ್ಷಗಳು ಕಬ್ಬು ಬೆಳೆಗಾರರು ಮತ್ತು ಮೆಕ್ಕೆಜೋಳ ಬೆಳೆಗಾರರ ದರ ಸಮಸ್ಯೆ ವಿಚಾರವಾಗಿ ಕೂಡ ಧ್ವನಿಯನ್ನ ಎತ್ತಬಹುದು. ಇನ್ನು ಮಳೆಗಾಲದಲ್ಲಿನ ಬೆಳೆ ನಷ್ಟಕ್ಕೆ ಇನ್ನೂವರೆಗೂ ಕೂಡ ಪರಿಹಾರಗಳು ಸಿಕ್ಕಿಲ್ಲ, ಆ ವಿಚಾರ ಕೂಡ ಮುನ್ನೆಲೆಗೆ ಬರಬಹುದು. ಇನ್ನು ಕಾನೂನು ಸುವ್ಯವಸ್ಥೆ ಮತ್ತು ಪರಪ್ಪನ ಅಗ್ರಹಾರ ಜೈಲು ಕೈದಿಗಳ ವಿಡಿಯೋ ಈಗಾಗಲೇ ಏನು ವೈರಲ್ ಆಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಧ್ವನಿಯನ್ನ ಎತ್ತಬಹುದು. ಇನ್ನು ದ್ವೇಷ ಭಾಷಣ ವಿಧೇಯಕ ಮೂಲಕ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ವಿಚಾರವಾಗಿ ಕೂಡ ಬಿಜೆಪಿ ಹರಿಹಾಯೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಂತೆ ಕಾಣ್ತಾ ಇದೆ. ಇನ್ನು ಗೋಸಾಗಣೆ ವಾಹನವನ್ನ ಬ್ಯಾಂಕ್ ಖಾತ್ರಿ ಇಲ್ಲದೆ ಬಿಡುಗಡೆಗೆ ವಿರೋಧ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳಿದೆ. ಇನ್ನು ಟಿಬಿ ಡ್ಯಾಂಗೆ ದುರಸ್ತಿಂದಾಗಿ ಎರಡನೇ ಬೆಳೆಗೆ ನೀರು ಸಿಗದೆ ಇರುವಂತಹ ವಿಚಾರ, ಹಾಗೆ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಅವರ ಶೇಕಡ ಅರವತ್ಮೂರರಷ್ಟು ಭ್ರಷ್ಟಾಚಾರದ ಮಾತು, ಈ ವಿಚಾರಗಳನ್ನ ಇಟ್ಕೊಂಡು ಬಿಜೆಪಿ ಸರ್ಕಾರದ ಮೇಲೆ ಹರಿಹಾಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಸರ್ಕಾರದ ಪ್ರತ್ಯಸ್ತ್ರಗಳೇನೇನಿರುತ್ತೆ ಅಂತ ಗಮನಿಸೋದಾದ್ರೆ, ಕೇಂದ್ರ ಸರ್ಕಾರದಿಂದಲೇ ಕಬ್ಬು ಹಾಗೆ ಮೆಕ್ಕೆಜೋಳಕ್ಕೆ ಕಡಿಮೆ ಎಂಪಿ ಎಂಎಸ್ಪಿ ಮಾಡಬೇಕು ಅನ್ನುವಂಥ ವಿಚಾರ, ಹಾಗೆ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಕಡಿಮೆ ಎಥನಾಲ್ ಹಂಚಿಕೆ ವಿಚಾರ, ಇನ್ನು ಪರಪ್ಪನ ಅಗ್ರಹಾರ ವಿಡಿಯೋ ಹಳೆಯದು ಅಂತ ಸಾಬೀತು ಮಾಡುವಂಥದ್ದು, ಹಾಗೆ ಕಳಸಾ ಬಂಡೂರಿ ಯೋಜನೆಗೆ ಕೇಂದ್ರದಿಂದ ಅನುಮೋದನೆ ಸಿಕ್ಕಿಲ್ಲ, ಈ ವಿಚಾರ ಕೂಡ ಎತ್ತುವಂತಹ ಸಾಧ್ಯತೆಗಳಿದೆ. ಇನ್ನು ಬೆಳಗಾವಿ ನಗರದಲ್ಲಿ ಈಗಾಗಲೇ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. Suvarna Soudha ದ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ನಗರದಲ್ಲಿ ಭದ್ರತೆಗೆ ಆರು ಸಾವಿರ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಆರು ಮಂದಿ ಎಸ್ಪಿ, ನೂರ ನಲವತ್ತಾರು ಡಿವೈಎಸ್ಪಿ, ಸಿಪಿಐ ಹಾಗೆ ಪಿಎಸ್ಐ ನಿಯೋಜನೆಗೊಂಡಿದ್ದಾರೆ. ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಪೊಲೀಸರು ಹಾಗೆ ಐನೂರು ಗೃಹರಕ್ಷಕ ದಳದ ಸಿಬ್ಬಂದಿಗಳಿದ್ದಾರೆ. ಎಂಟು ಕ್ವಿಕ್ ರೆಸ್ಪಾನ್ಸ್ ಟೀಮ್ ಹಾಗೆ ಹತ್ತು ಡಿಆರ್ ಪ್ರಹಾರ ದಳ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮೂವತ್ತೈದು ಕೆಎಸ್ಆರ್ಪಿ ತುಕಡಿಗಳು ಭದ್ರತೆಗಾಗಿ ನಿಯೋಜನೆಗೊಂಡಿದೆ. Suvarna Soudha ಸೇರಿದಂತೆ ನಗರದಲ್ಲಿ ಒಟ್ಟು ಎಂಟುನೂರು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಲಾಗಿದೆ. ಯಾಕೆಂದ್ರೆ ಭದ್ರತೆಯನ್ನು ಒದಗಿಸಲೇಬೇಕಾಗುತ್ತೆ. ಯಾವ ಕ್ಷಣದಲ್ಲಿ ಏನ್ ಎಲ್ಲಿಂದ ಬೇಕಾದ್ರೂ ಅಟ್ಯಾಕ್ ಆಗಬಹುದು, ಅಥವಾ ವಿಪಕ್ಷಗಳು ಕೂಡ ಹರಿಹಾಯುವಂತಹ ಸಂದರ್ಭದಲ್ಲಿ ಗಲಾಟೆಗಳು ನಡೆಯುವಂತಹ ಸಾಧ್ಯತೆಗಳಿರೋದ್ರಿಂದಾಗಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿದೆ. ಇನ್ನು ರೈತರು ಬಂದು ಕೂಡ ಅಲ್ಲಿ ಮೊಕ್ಕಾಂ ಹೂಡಿ ಪ್ರೊಟೆಸ್ಟ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಬೆಳಗಾವಿಯಿಂದ ನೇರ ಸಂಪರ್ಕದಲ್ಲಿ ಪ್ರಸನ್ನ ಇದ್ದಾರೆ. ಪ್ರಸನ್ನ, ಬೆಳಗಾವಿಯಾದ್ಯಂತ ಈಗಾಗಲೇ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಜೊತೆಗೆ ಈಗ ವಿಪಕ್ಷಗಳಿಗೆ ಯಾವ ರೀತಿ ಪ್ರತ್ಯ ಅಸ್ತ್ರಗಳಿದೆ, ಇದಕ್ಕೆ ಪ್ರತ್ಯಾಸ್ತ್ರಗಳನ್ನ ಸರ್ಕಾರ ಯಾವ ರೀತಿ ಕೊಡಬಹುದು, ಯಾವ ವಿಚಾರಗಳು ಇವತ್ತು ಚರ್ಚೆಗೆ ಬರ್ಬೋದು?
ಶಕುಂತಲಾ, ಬೆಳಗಾವಿಯಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಈ ಅಧಿವೇಶನದ ಬಗ್ಗೆ ಬಹಳ ನಿರೀಕ್ಷೆಗಳಿದಾವೆ. ಉತ್ತರ ಕರ್ನಾಟಕದ ಸಮಸ್ಯೆಗಳು ಹೆಚ್ಚು ಚರ್ಚೆಗೆ ಬಂದು ಎಲ್ಲ ಒಂದ್ ಕಡೆ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ಕೆಲಸವನ್ನ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಕೂಡ ಮಾಡಬಹುದಾ ಅನ್ನುವಂತ ನಿರೀಕ್ಷೆಯಲ್ಲಿ ಜನ ಈ ಚಳಿಗಾಲದ ಅಧಿವೇಶನದ ಕಡೆ ಸಾಕಷ್ಟು ನಿರೀಕ್ಷೆಯನ್ನೇ ಇಟ್ಕೊಂಡಿದ್ದಾರೆ. ಆದ್ರೆ ರಾಜಕೀಯ ಕಾರಣ ಮತ್ತು ಆಡಳಿತ ಕಾರಣಕ್ಕೋಸ್ಕರ ಬಹುತೇಕ ಎರಡು ವಾರಗಳ ಚಳಿಗಾಲದ ಅಧಿವೇಶನ ಆಡಳಿತ ಮತ್ತು ವಿರೋಧ ಪಕ್ಷಗಳ ಜಟಾಪಟಿಗೆ ಕಾರಣವಾಗುವಂತಹ ಸಾಧ್ಯತೆಗಳಿದಾವೆ. ಒಂದು ವಿರೋಧ ಪಕ್ಷ ಈಗಾಗಲೇ ಬಹಳ ನೇರವಾಗಿ ಹೇಳಿದೆ, ನಾವು ರೈತರ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ಚಾಟಿ ಬೀಸುವಂತ ಕೆಲಸವನ್ನ ಮಾಡ್ತೀವಿ, ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಚಳಿ ಬಿಡಿಸ್ತೀವಿ ಅನ್ನುವಂತ ಮಾತನ್ನ ಬಿಜೆಪಿ ಮತ್ತು ಜೆಡಿಎಸ್ ಹೇಳಿದಾವೆ. ರೈತರಿಗೆ ಸಾಕಷ್ಟು ಸಮಸ್ಯೆಗಳಿದಾವೆ, ಬೆಲೆಗಳ ಸಮಸ್ಯೆ ಇರಬಹುದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳಲ್ಲೂ ಕೂಡ ಇರುವಂತಹ ರೈತರಿಗೆ ಪರಿಹಾರ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಿಲ್ಲ ಅನ್ನುವಂತ ನೇರವಾದಂತಹ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ. ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿಲ್ಲ, ಎಂಎಸ್ಪಿ ದರಗಳ ವಿಚಾರದಲ್ಲೂ ಕೂಡ ಕಳ್ಳಾಟಗಳನ್ನ ಆಡ್ಲಾಗ್ತಾ ಇದೆ, ಕಬ್ಬು ಬೆಳೆಗೆ ಸೂಕ್ತವಾದಂತಹ ಬೆಲೆ ನಿಗದಿ ಆಗ್ತಾ ಇಲ್ಲ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ಸರಿಯಾದಂತಹ ಹಣವನ್ನ ರೈತರಿಗೆ ಕೊಡಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅನ್ನುವಂಥದ್ದು ಇದೀಗ ಬಿಜೆಪಿ ಮಾಡ್ತಾ ಇರುವಂತಹ ಪ್ರಮುಖವಾದಂತಹ ಆರೋಪಗಳು. ತುಂಗಭದ್ರಾ ಡ್ಯಾಂಗೆ ಮೂವತ್ತೆರಡು ಕ್ರೆಸ್ಟ್ ಗೇಟ್ಗಳನ್ನ ಅಳವಡಿಸಬೇಕಾಗಿತ್ತು, ನೀರಾವರಿಯ ದೃಷ್ಟಿಯಿಂದ ಇದು ಮಹತ್ವದ್ದಾಗಿತ್ತು. ಆದ್ರೆ ಕ್ರೆಸ್ಟ್ ಗೇಟ್ಗಳನ್ನ ಅಳವಡಿಸುವಂತಹ ವಿಚಾರದಲ್ಲೂ ಕೂಡ ಸರ್ಕಾರ ಸಾಕಷ್ಟು ಆಡಳಿತ ಅಭಿವೃದ್ಧಿಯನ್ನ ಹಿನ್ನಡೆಯನ್ನ ಕಾಣುವಂತ ನಿಟ್ಟಿನಲ್ಲಿ ಕೈ ಹಾಕಿದೆ ಅನ್ನುವಂತ ಆರೋಪವನ್ನ ಇದೀಗ ಬಿಜೆಪಿ ಮಾಡ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಈ ಅಂಶಗಳನ್ನ ಮುಂದೆ ಇಟ್ಟುಕೊಂಡು ಸತತವಾಗಿ ರೈತರನ್ನ ಸರ್ಕಾರದ ವಿರುದ್ಧ ಹೋರಾಟಕ್ಕೂ ಕೂಡ ಸಜ್ಜುಗೊಳಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ತನ್ನ ತಂತ್ರಗಾರಿಕೆಯನ್ನ ಮಾಡಿದೆ. ಆದ್ರೆ ಆಡಳಿತ ಪಕ್ಷ ಕಾಂಗ್ರೆಸ್ ಇದಕ್ಕೆ ಕೌಂಟರ್ ಆಗಿ ತನ್ನ ಬಳಿ ಇರುವಂತಹ ಒಂದಷ್ಟು ಕೇಂದ್ರ ಸರ್ಕಾರದ ವಿರುದ್ಧದ ಆರೋಪಗಳನ್ನ ಮುಂದೆ ಇಟ್ಕೊಂಡು ಪ್ರತ್ಯಾಸ್ತ್ರವನ್ನ ಹೂಡ್ತಾ ಇದೆ. ಮೆಕ್ಕೆಜೋಳ ಖರೀದಿ ಕೇಂದ್ರಗಳ ಸ್ಥಾಪನೆ ಇರಬಹುದು ಅಥವಾ ಎಂಎಸ್ಪಿ ದರ ನಿಗದಿ ಇರಬಹುದು, ಇದೆಲ್ಲವೂ ಕೂಡ ಕೇಂದ್ರ ಸರ್ಕಾರ ಮಾಡಬೇಕಂತ ಕೆಲಸ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಆಡಳಿತಾತ್ಮಕವಾಗಿ ಎಲ್ಲವನ್ನೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಏನೇನು ಯೋಜನೆಗಳನ್ನ ಮಾಡಬೇಕು ಅದೆಲ್ಲವನ್ನೂ ಕೂಡ ಮಾಡಿದೆ ಅನ್ನುವಂತಹ ಪ್ರತ್ಯಾರೋಪವನ್ನು ಮಾಡೋದಕ್ಕೆ ಕಾಂಗ್ರೆಸ್ ಸಜ್ಜಾಗಿ ನಿಂತಿದೆ. ಇದು ಆಡಳಿತಾತ್ಮಕವಾದಂತಹ ಜಟಾಪಟಿ. ಆದ್ರೆ ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಇರುವಂತಹ ಗೊಂದಲಗಳನ್ನ ವಿರೋಧ ಪಕ್ಷ ಬಳಸಿಕೊಳ್ಳುವಂತಹ ಸಾಧ್ಯತೆಗಳಿದ್ದಾವೆ.
ಓಕೆ,
ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಬೇಕು ಅಂತೇಳಿ ಮೊದಲು ಬಿಜೆಪಿ ಯೋಚನೆಯನ್ನ ಮಾಡಿತ್ತು. ಆದ್ರೆ ಈಗ ಆ ಒಂದು ಅವಿಶ್ವಾಸ ನಿರ್ಣಯ ಮಂಡನೆಯಿಂದ ಸ್ವಲ್ಪ ಮಟ್ಟಿಗೆ ಹಿಂದೆ ಸರಿದಿದೆ. ಅಕಸ್ಮಾತ್ ಬಿಜೆಪಿ ಸರ್ಕಾರದ ವಿರುದ್ಧ ಈ ರೀತಿಯ ನಿಲುವಳಿಯನ್ನ ಅಥವಾ ನಿರ್ಣಯವನ್ನ ಮಂಡನೆ ಮಾಡಿದ್ದೇ ಆದ್ರೆ ಅದಕ್ಕೆ ಹೇಗೆ ಕೌಂಟರ್ ಕೊಡಬೇಕು ಅಂತ ಹೇಳಿ ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಯೋಚನೆಯನ್ನ ಮಾಡಿದೆ. ಹೀಗಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಏನೋ ಒಂದು ಪರಿಹಾರ ಸಿಗಬಹುದು ಅನ್ನುವಂತ ನಿರೀಕ್ಷೆಯ ಜೊತೆಗೆ ಈ ಅಧಿವೇಶನದ ಬಗ್ಗೆ ಸಾಕಷ್ಟು ಗಮನ ಸೆಳೀತಾ ಇದೆ. ಶಕುಂತಲಾ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.